ಮುಸ್ಲಿಂ ಭಯೋತ್ಪಾದಕರಿಗೆ ಒಂದೇ ವಿಶ್ವ ಹಿಂದೂ ಪರಿಷತ್ತಿಗೆ, ಬಜರಂಗ ದಳಕ್ಕೆ, ಹಿಂದೂ ಜಾಗರಣ ವೇದಿಕೆಗೆ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಭಾರತ್ ಮಾತಾ ಕಿ. ಎಲ್ಲ ಮುಸ್ಲಿಂ ಭಯೋತ್ಪಾದಕರನ್ನು, ಎಲ್ಲ ಮುಸ್ಲಿಂ ಭಯೋತ್ಪಾದಕರನ್ನು, ಮುಸ್ಲಿಂ ಭಯೋತ್ಪಾದಕರನ್ನು, ಮುಸ್ಲಿಂ ಭಯೋತ್ಪಾದಕರನ್ನು. ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ ಮಾತರಂ ಮಾತರಂ.
ಹೇಳಿ ಧಿಕ್ಕಾರ ಮುಸ್ಲಿಂ ಗೂಂಡಾಗಳಿಗೆ, ಪೊಲೀಸ್ ಠಾಣೆಗೆ ನುಗ್ಗಿರುವ ಮುಸ್ಲಿಂ ಗೂಂಡಾಗಳಿಗೆ, ರಾಷ್ಟ್ರದ್ರೋಹಿ ಮುಸ್ಲಿಂ ಸಮಾಜಕ್ಕೆ, ಕಾನೂನನ್ನು ಕೈಗೆತ್ತಿಕೊಳ್ಳುತ್ತಿರುವ ಇಸ್ಲಾಂ ಸಮಾಜಕ್ಕೆ, ಪೊಲೀಸರ ಮೇಲೆ ಹಲ್ಲೆ ಮಾಡಿರುವ ಮುಸ್ಲಿಂ ಗೂಂಡಾಗಳಿಗೆ, ಅಮಾನತುಗೊಳಿಸಿರುವ ಅಧಿಕಾರಿಗಳನ್ನು ಮತ್ತೆ ವಾಪಸ್ ತನ್ನಿ, ವಾಪಸ್ ತನ್ನಿ.
ತೆರವು ಮಾಡಿ, ನಿಯೋಜಿಸಿ, ನಿಯೋಜಿಸಿ.
ಏನು ಪೊಲೀಸ್ ಅಧಿಕಾರಿಗಳನ್ನು, ಪೊಲೀಸ್ ಅಧಿಕಾರಿಗಳನ್ನು, ಗೂಂಡಾ ಮುಸಲ್ಮಾನರನ್ನು ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಮುಸಲ್ಮಾನ್ ಗೂಂಡಾಗಳನ್ನು, ಮುಸ್ಲಿಂ ಗೂಂಡಾಗಳನ್ನು, ಮುಸ್ಲಿಂ ಗೂಂಡಾಗಳನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ ಅಂತೇಳಿ ಅಧಿಕಾರಿಗಳು ವಾಪಸ್ ಬರುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಅನಿಸಿಕೆ ಇನ್ನೂ ಜನ ಬರ್ಬೇಕಾಗಿತ್ತು. ಇವತ್ತಿಲ್ಲೆಲ್ಲ ಬಂದಿರೋರೆಲ್ಲ ಗಟ್ಟಿ ಪೈಲ್ವಾನ್ರೆ, ಇನ್ನೂ ಒಂದಷ್ಟು ಜನ ಬರಬೇಕಾಗಿತ್ತು. ಇದೆಲ್ಲ ಅಪ್ಪಟ ಬಂಗಾರನೇ, ಆದರೆ ಇದ್ರ ಜೊತೆ ತಾಮ್ರ ಸೇರಬೇಕು, ಅವಾಗ ಇನ್ನೂ ಗಟ್ಟಿ ಆಗುತ್ತೆ. ಯಾವುದೇ ಆಭರಣ ಶುದ್ಧವಾದ ಚಿನ್ನದಿಂದ ಮಾಡೋದಕ್ಕಾಗಲ್ಲ, ಅದಕ್ಕೆ ತಾಮ್ರ ಸೇರಬೇಕು. ಹಾಗಾಗಿ ಇನ್ನೂ ರೈತ ಕಾರ್ಮಿಕರು ಎಲ್ಲರೂ ಬರಬೇಕು. ಮನೆಯಲ್ಲಿ ಕೂತ್ಕೊಂಡು ನಾವು ಏನು ಮಾಡ್ತಾ ಇದ್ದೀವಿ? ನಮ್ಮ ಹಿಂದೂ ಸಮಾಜ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ನಮಗೆ ದಿನವೇ ದಿವಸ ಹಗಲು ರಾತ್ರಿ ಅದೇ ಆ ಯೋಚನೆ ಆಗಿದೆ. ನಮ್ಮ ಹಿಂದೂ ಸಮಾಜ ಬರೀ ಮಾದಕ ವಸ್ತುಗಳನ್ನ ಸೇವನೆ ಮಾಡ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಸ್ನೇಹ ಅನ್ನೋ ಇದ್ರೊಳಗೆ ಕುಡಿತಾ ತಿನ್ನೋದು ಕುಡಿಯೋದು, ತಿನ್ನಿ, ಎಷ್ಟಾದ್ರೂ ತಿನ್ನಿ, ಆದ್ರೆ ಕುಡಿದು ಯಾಕೆ ಹಾಳು ಮಾಡ್ಕೊತಾರೆ? ನಾನು ಬಹಳಷ್ಟು ಸಂಖ್ಯೆಯಲ್ಲಿ ಈ ಒಂದು 50 ವರ್ಷದಲ್ಲಿ ನಾನು ನಮ್ಮ ಯುವ ಜನಾಂಗವನ್ನ ನೋಡಿದ್ದೀನಿ. ಎಲ್ಲರೂ ಹಾಳಾಗಿ ಹೋಗ್ತಾ ಇದ್ದಾರೆ, ಇಲ್ಲ ಸಾಯ್ತಾ ಇದ್ದಾರೆ. ನಮ್ಮ ಶಿಕ್ಷಣ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ ಗಟ್ಟಿತನವನ್ನ ಮಾಡ್ತಾ ಇಲ್ಲ, ನೈತಿಕ ಮೌಲ್ಯಗಳನ್ನ ಬೆಳೆಸ್ತಾ ಇಲ್ಲ. ಯಾವನ ಒಬ್ಬ ಓದೋ ಹುಡುಗ ಅವನಿಗೆ ಮೊಬೈಲ್ ಕೊಡಿಸ್ಲಿಲ್ಲ ಅಂದ್ರೆ ನೇಣು ಹಾಕೋತಾನೆ, ಯಾವುದೋ ಒಂದು ಹುಡುಗಿನ ಅವಳಿಗೆ ಡ್ರೆಸ್ ಕೊಡಿಸ್ಲಿಲ್ಲ ಅಂದ್ಬಿಟ್ಟು ನೇಣು ಹಾಕೋತಾನೆ. ಇದೇನು ಹಿಂದೂ ಸಮಾಜ ಆಗ್ತಾ ಇದೆ? ಇದನ್ನ ದುರುಪಯೋಗ ಪಡಿಸ್ಕೊಂಡು ವಿಧರ್ಮೀಯರು ಯಾವ ತರದಲ್ಲಿ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದು ಸಂಘ ಪರಿವಾರದಲ್ಲಿ ಬೆಳೆದ ಕಾರ್ಯಕರ್ತರಿಗೆ ಮಾತ್ರ ಗೊತ್ತಾಗ್ತಾ ಇದೆ. ಇವತ್ತು ಭಯೋತ್ಪಾದನೆ ಇದೆ ದೇಶದಲ್ಲಿ, ಭ್ರಷ್ಟಾಚಾರ ಇದೆ, ಗೋಹತ್ಯೆ ನಡೀತಾ ಇದೆ, ಲವ್ ಜಿಹಾದ್ ಅನ್ನೋ ಹೆಸರಿನಲ್ಲಿ ನಮ್ಮ ಹೆಣ್ಣು ಮಕ್ಕಳನ್ನ ಪ್ರೀತಿ ಪ್ರೇಮದ ಇದ್ರೊಳಗೆ ಬಲೆನಲ್ಲಿ ಬೀಸಿ ಅವರನ್ನ ನಮ್ಮ ವಿರುದ್ಧವನ್ನೇ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಉಪಯೋಗಿಸುವಂತ ಕೆಲಸ ನಿಷ್ಕಳಂಕವಾಗಿ ನಡೀತಾ ಇದೆ. ಅದಕ್ಕೆ ಯಾರು ಕಾಣದ ಕೈಗಳು ಇದಾವೆ ಅಂತ ಹೇಳಿ ಇನ್ನು ಮುಂದೆ ನಾವು ತಿಳ್ಕೋಬೇಕಾಗಿದೆ. ಹಾಗಾಗಿ ಜಾಗೃತ ಮೌಲ್ಯಾಧಾರಿತ ಹಿಂದೂ ಸಮಾಜವನ್ನ ನಿರ್ಮಾಣ ಮಾಡಬೇಕು. ಆ ಮೂಲಕ ಭಾರತ ಮಾತೆ ಜಗತ್ತಿಗೆ ಗುರು ಆಗ್ಬೇಕು. ಅವಳ ನೇತೃತ್ವದಲ್ಲಿ ಇಡೀ ಜಗತ್ತು ಹಿಂದೂ ಸಂಸ್ಕೃತಿ ಉಳಿದ್ರೆ ಮಾತ್ರ ಜಗತ್ತಿಗೆ ಶಾಂತಿ ಇದೆ. ಇಲ್ಲ ಅಂತ ಹೇಳಿದ್ರೆ ಯಾರು ಏನು ಉಳಿಯೋದಿಲ್ಲ. ಇವತ್ತು ಭಾರತ ಜಗದ್ಗುರು ಆಗೋ ಒಂದು ದಾರಿ ಸುಗಮವಾಗಿ ಆಗ್ತಾ ಇದೆ. ಮೊನ್ನೆ ಮೊನ್ನೆ ನಾವು ಜೂನ್ 21ನೇ ಜೂನ್ 21, ಜುಲೈ 21 ವಿಶ್ವ ಯೋಗ ದಿನ. ಜೂನ್ 21ನೇ ತಾರೀಕು ವಿಶ್ವ ಯೋಗ ದಿನವನ್ನಾಗಿ ವಿಶ್ವಸಂಸ್ಥೆ ಅದನ್ನ ಘೋಷಣೆ ಮಾಡಿದೆ. ಭಾರತದ ಕೊಡುಗೆ, ನಮ್ಮ ಸಾವಿರಾರು ವರ್ಷದ ಋಷಿ ಮುನಿಗಳ ತಪಸ್ಸಿನ ಕೊಡುಗೆ ಯೋಗ. ಇದನ್ನ ಮಾಡೋದ್ರಿಂದ ದೇಹಕ್ಕೆ, ಮನಸ್ಸಿಗೆ, ಬುದ್ಧಿಗೆ ಎಲ್ಲ ಒಳ್ಳೇದು ಅಂದ್ಬಿಟ್ಟು ಜಗತ್ತಿನ ನೂರಾರು ದೇಶಗಳಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಹನುಮಂತನ ಕುಲದವರಾಗಿದ್ದೀವಿ. ನಮ್ಮ ಶಕ್ತಿ ನಮಗೆ ಗೊತ್ತಾಗ್ತಾ ಇಲ್ಲ. ಹನುಮಂತನಿಗೆ ಗೊತ್ತಿರ್ಲಿಲ್ವಂತೆ ಅವನು ಎಷ್ಟು ಯೋಜನೆ ದೂರ ಹಾರ್ತಾನೆ ಅಂದ್ಬಿಟ್ಟು. ಆಮೇಲೆ ಜಾಂಬವಂತ ಬಂದು ನೀನ್ ಇಂತವನು ಅಂತವನು, ನೀನು ಮಹಾ ಪರಾಕ್ರಮಿ ಅಂದಾಗ ಅವನು ಹಾರ್ತ ಸಮುದ್ರವನ್ನ ದಾಟ್ತಾನಂತೆ. ಹಾಗಾಗಿ ಹಿಂದೂ ಸಮಾಜಕ್ಕೆ ತನ್ನ ಶಕ್ತಿಯನ್ನ ತೋರಿಸ್ಕೊಡುವಂತ ಕೆಲಸವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ 97-98 ವರ್ಷದಿಂದನೂ ಮಾಡ್ಕೊಂಡು ಬರ್ತಾ ಇದೆ. ಇನ್ನೂ ಕೂಡ ಚಪ್ಪಳೆ ಬೇಡ, ಇನ್ನೂ ಕೂಡ ನಾವು ಜಾಗೃತರಾಗ್ತಾ ಇಲ್ಲ. ನಮ್ಮ ಮೇಲೆ ಹೇಡಿಗಳು ಯಾರು? ಮುಸಲ್ಮಾನರು. ಅವತ್ತಿನ ದಿವಸ ತಮ್ಮ ಜೀವಕ್ಕೋಸ್ಕರ ಮತಾಂತರ ಆದಂತರು ಇವರೆಲ್ಲ ನಮ್ಮವರನ್ನೇ. 8-10 ಪೀಳಿಗೆ ಹಿಂದೆ ನೋಡ್ಬಿಟ್ರೆ ಇವರೆಲ್ಲ ನಮ್ಮವರನ್ನೇ. ಇವತ್ತು ನಮ್ಮ ವಿರೋಧಿಗಳಾಗಿದ್ದಾರೆ. ನಮ್ಮ ಕಣ್ಣನ್ನ ನಮ್ಮ ಕೈಯ ಮಕ್ಕಳಿಂದಲೇ ಚುಚ್ಚಿಸುವಂತ ಕೆಲಸ ಮಾಡ್ತಾರೆ. ಹಿಂದೂ ಸಮಾಜ ಜಾಗೃತ ಆಗ್ಬೇಕಾಗಿದೆ.
ಗೋ ಹತ್ಯೆ ನಡೀತಾ ಇದೆ. ಗೋವನ್ನ ತಾಯಿ ಅಂತೀವಿ, ಮುಕ್ಕೋಟಿ ದೇವತೆಗಳು ಅದನ್ನು ಇದ್ದಾರೆ ಅಂತ ಹೇಳ್ತೀವಿ. ಮನೆ ಕಟ್ಟಿದ್ರೆ ಮೊದಲಿಗೆ ಗೋವುಗಳನ್ನ ಬಿಟ್ಟು ನಾವು ಇದನ್ನ ಶುದ್ಧ ಮಾಡ್ಕೋತಾ ಇದ್ದೀವಿ. ಅಂತ ಗೋವುಗಳ ಹತ್ಯೆ ನಿರಂತರವಾಗಿ ನಡೀತಾ ಇದೆ. ಹೊಟ್ಟೆ ಉರಿಯುತ್ತೆ ಕೆಲವು ಸಾರಿ ಅವ್ರು ಹೊಡ್ಕೊಂಡು ಹೋಗೋದನ್ನ ನೋಡಿದ್ರೆ. ಅದಕ್ಕೆ ಏನಾದ್ರೂ ನಾವು ಮಾಡಿದೀವ? ಗೋ ಹತ್ಯೆ ನಿಲ್ಸೋದಕ್ಕೆ ಏನಾದ್ರೂ ಮಾಡಿದೀವ? ನಾವು ಯಾರನ್ನು ಹೊಡೆಯೋದು, ಕಡಿಯೋದು, ಜಗಳ ಕಾಯೋದು ಬೇಡ. ನಾವು ಹಿಂಗ್ ದಿವಸ ಸೇರಿದ್ರೆ ಸಾಕು. ನಾವು ಹಿಂದೂಗಳು ಒಂದು ಕಡೆ ಸೇರಿದ್ರೆ ಸಾಕು. ವಿವೇಕಾನಂದರ ಏನು ಅವರ ಸನ್ಯಾಸಿನಿ ಇದ್ರು, ಮಾರ್ಗರೆಟ್ ನೋಬಲ್ ಅಂತ ಯಾರು ಅವಳು ಹೇಳ್ತಾಳೆ, ಹಿಂದೂ ಸಮಾಜ ಏನು ಮಾಡೋದು ಬೇಡ, ಯಾವುದೇ ಉದ್ದೇಶವಿಲ್ಲದೆ ದಿವಸಕ್ಕೆ 1 ಗಂಟೆ ಸೇರಿದ್ರೆ ಈ ಜಗತ್ತಿಗೆ ಶಾಂತಿ ಅಂತ ಬೇರೆಯವರು ಹೇಳ್ತಾರೆ. ಒಬ್ಬ ಟಾಯ್ನಬಿ ಅಂತ ಹಿಂದಿನ ಬಹಳಷ್ಟು ಚಿಂತಕರು ಹೇಳ್ತಾರೆ. ಟಾಯ್ನಬಿ ಅನ್ನೋನು ಹೇಳ್ತಾನೆ, 20-25 ಸಂಸ್ಕೃತಿ ಉಪಸಂಸ್ಕೃತಿಗಳನ್ನ ನಾನು ಅಧ್ಯಯನ ಮಾಡಿದ್ದೀನಿ, ಆದರೆ ಹಿಂದೂ ಸಮಾಜಕ್ಕೆ, ಹಿಂದೂ ಸಂಸ್ಕೃತಿಗೆ ಮಾತ್ರ ಈ ಜಗತ್ತನ್ನಿಗೆ ನೇತೃತ್ವ ಕೊಡುವಂತ ಶಕ್ತಿ ಇದೆ. ಹಾಗಾಗಿ ದಡ್ಡ ಹಿಂದೂಗಳೇ ಅಂತ ನಮಗೆ ಹೊರದೇಶದ ಚಿಂತಕ ಹೇಳ್ತಾನೆ. ಮೂರ್ಖ ಹಿಂದೂಗಳೇ, ಮತ್ತೆ ಮೂರ್ಖ ಹಿಂದೂಗಳೇ, ಜಾಗೃತರಾಗಿ ನಿಮ್ಮಲ್ಲಿರೋ ಲೋಪದೋಷಗಳನ್ನ ತೊಳ್ಕೊಂಡು ಜಗತ್ತಿಗೆ ನೇತೃತ್ವ ಕೊಡಿ ಅಂದ್ಬಿಟ್ಟು ಒಬ್ಬ ಪಾಶ್ಚಿಮಾತ್ಯ ಚಿಂತಕ ಹೇಳ್ತಾ ಇದ್ದಾನೆ. ಅದು ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಉದ್ದೇಶ ಇಟ್ಕೊಂಡಿದೆ, ಭಾರತ ಮಾತೆನ ಜಗದ್ಗುರು ಮಾಡಬೇಕು, ಜಗತ್ತಿಗೆ ಶಾಂತಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಹೋರಾಟಗಳನ್ನ ಮಾಡ್ಕೊಂಡ್ಬಿಡ್ತೇವೆ. ಮನೆ ಮನೆಯಿಂದ ಶಿವಾಜಿ ಮಹಾರಾಜ ಹುಟ್ಟು ಬರಬೇಕಾಗಿದೆ, ಮನೆ ಮನೆಯಿಂದ ಝಾನ್ಸಿ ಮಹಾರಾಣಿ ಹುಟ್ಟು ಬರಬೇಕಾಗಿದೆ, ಮನೆ ಮನೆಯಲ್ಲಿ ಜೀಜಾ ಮಾತೆ ಅಂತ ತಾಯಂದ್ರು ಬರಬೇಕಾಗಿದೆ. ಇಷ್ಟು ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ಕೊತೀನಿ. ದಯಮಾಡಿ ಇವತ್ತೆಲ್ಲ ನೀವು ಬಂದಿದ್ರಲ್ಲ, ಬಹಳ ಸಂತೋಷ. ಇನ್ನು ನಮ್ದು ಬಹಳ ನಿರೀಕ್ಷೆ ಇತ್ತು, ಆದ್ರೆ ಕೆಲವರಿಗೆ ಸಮಯ ಸಿಕ್ಕಿಲ್ಲ ಅಂತ ಅಥವಾ.